Hello everyone, welcome to SaviAnu vlogs and creations. ನಾನಿವತ್ತು ಮನೆಯಲ್ಲೇ ಹೇಗೆ cerelac ಮಾಡೋದು ಅಂತ ತೋರಿಸ್ಕೊಡ್ತೇನೆ ರೀ. ಸೇಮ್ ಮಾರ್ಕೆಟ್ನಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ನಾವು ಮನೆಯಲ್ಲೇ ಮಾಡ್ಕೋಬೋದು ರೀ. ಈ ರೀತಿ ಅವರು ಅಲ್ಲಿ ಧಾನ್ಯಗಳನ್ನ ಬಳಸೇ ಮಾಡಿರ್ತಾರೆ ರೀ, ಮತ್ತೇನು ಸ್ಪೆಷಲ್ ಯೂಸ್ ಮಾಡಿರಲ್ಲ. ಹಾಗೆ ನಾವು ಮನೆಯಲ್ಲೇ ಅದೇ ಧಾನ್ಯಗಳನ್ನ ಬಳಸಿ ಈ ರೀತಿಯಾಗಿ ಫ್ರೆಶ್ ಆಗಿ ಸ್ವಲ್ಪ ಸ್ವಲ್ಪನ ಮಾಡಿಟ್ಕೊಂಡು ತಿನ್ನಿಸ್ಬೋದು ರೀ. cerelac ಮಾಡೋಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲೇ ಸ್ಪೂನ್ ಇಟ್ಟಿದ್ದೀನಲ್ವ, ಈ ಸ್ಪೂನಲ್ಲೇ ನಾನು 4 ಸ್ಪೂನು ತೊಗರಿಬೇಳೆ, 4 ಸ್ಪೂನು ಚೆನ್ನಾಗಿ ಬೇಳೆ, 4 ಸ್ಪೂನು ಉದ್ದಿನಬೇಳೆ, 4 ಸ್ಪೂನು ಹೆಸರು ಬೇಳೆನ ತೊಗೊಂಡಿದ್ದೀನಿ ರೀ. ಹಾಗೆ ನಾನಿಲ್ಲಿ 2 ಬೌಲ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ ರೀ. ಮತ್ತು ನಾನಿಲ್ಲಿ 15 ಬಾದಾಮಿನ ಹಾಕ್ತೀನಿ ರೀ. ಮತ್ತು ಮಖಾನ ಅಂದರೆ ತಾವರೆ ಸೀಡ್ಸ್ ಅಂತಾರಲ್ರಿ, ಅವನ್ನು ನಾನಿಲ್ಲಿ ಯೂಸ್ ಮಾಡ್ತೇನೆ ರೀ. ಈ ಆಲ್ಮಂಡ್ಸ್ನಲ್ಲಿ calcium, iron, magnesium, vitamin E, minerals ಮತ್ತು ಪ್ರೋಟೀನ್ ಆ್ಯಂಡ್ ಫೈಬರ್ಸು ಮತ್ತು ಹೆಲ್ದಿ ಫ್ಯಾಟ್ಸು ಇವುದ್ರಲ್ಲಿ ಇರ್ತಾವೆ ರೀ. ಇವು ಬೇಬಿ ಬೆಳವಣಿಗೆಗೆ ಮತ್ತು ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ ರೀ. ನಾನು ಇವಾಗ ಅವೆಲ್ಲ ಧಾನ್ಯಗಳನ್ನ ಈ ರೀತಿ ಬೌಲಿಗೆ ಹಾಕಿಟ್ಕೊಂಡು ವಾಶ್ ಮಾಡ್ತೇನೆ ರೀ. ಇವು ಮಖಾನ ರೀ, ನಾನು ಇಷ್ಟು ತೊಗೊಂಡಿದ್ದೀನಿ ಅವನ್ನ. ತಾವರೆ ಸೀಡ್ಸ್ನ ವಾಶ್ ಮಾಡಿಬಿಡ್ರಿ. ಈ ಬೇಳೆಗಳನ್ನು 2-3 ನೀರಲ್ಲಿ ಸ್ವಚ್ಛವಾಗಿ ತೊಳೀರಿ. ಅದರಲ್ಲಿ ಏನೇ ಡಸ್ಟ್ ಇದ್ರೆ ಮತ್ತು ಯಾವುದಾದ್ರೂ ಹುಳು ಇದ್ರೆ ಅವೆಲ್ಲ ವಾಶ್ ಆಗಿ ಹೋಗ್ತಾವ್ರಿ. ಇವನ್ನ ಸ್ವಚ್ಛವಾಗಿ 2-3 ನೀರಲ್ಲಿ ತೊಳೆಯೋಣ್ರಿ. ಈ ಮಖಾನನ ಬೇಬಿಗೆ ಕೊಡೋದ್ರಿಂದ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವ್ರಿ. ಈ ಮಖಾನ ಈಸಿಲಿ ಅಬ್ಸರ್ಬ್ಡ್ ಸೀಡ್ಸ್ ಅಂತಲೇ ಹೇಳ್ಬೋದು ರೀ. ಇದರಲ್ಲಿ ರಿಚ್ ಸೋರ್ಸ್ ಆಫ್ ನ್ಯೂಟ್ರಿಯೆಂಟ್ಸ್ ಅದಾವ್ರಿ. ಇವು ಹೆಲ್ತ್ ಮತ್ತು ಗ್ರೋತ್ಗೆ ಹೆಲ್ಪ್ ಮಾಡ್ತಾವ್ರಿ. ಈ makhana high proteins and minerals and magnesium, potassium, iron, ಫೈಬರ್ನ ಹೊಂದಿದೆ ರೀ. ಇದು ಚಿಕ್ಕ ಮಕ್ಕಳ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ ರೀ. ಇದು ಮಕ್ಕಳಿಗೆ strong bones development and healthy digestive ಸಿಸ್ಟಮ್ಗೆ ಸಹಾಯ ಮಾಡುತ್ತೆ ರೀ. ಒಟ್ಟಿನಲ್ಲಿ ಈ ಮಖಾನ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಎನ್ಕರೇಜ್ ಮಾಡುತ್ತಂತಲೇ ಹೇಳ್ಬೋದು ರೀ. ಆ ಬೇಳೆನ ತೊಳೆದಿಂದ ಈ ರೀತಿಯಾಗಿ ಬಟ್ಟೆ ಮೇಲೆ ಒಣ ಹಾಕ್ಕೊಂಡು ಫುಲ್ ಒಣಗಿಸ್ಕೊಳ್ಬೇಕ್ರಿ. ಇದು ಕೈಗೆ ಹತ್ತುವಂತಿರಬಾರ್ದು ರೀ, ಅಂದ್ರೆ ಮುಟ್ಟಿ ನೋಡಿದರೆ ಹಸಿ ಟೈಪ್ ಇರಬಾರ್ದು ರೀ, ಫುಲ್ ಡ್ರೈ ಆಗಿರ್ಬೇಕು ರೀ. ಆಮೇಲೆ ಇವನ್ನ ಹುರ್ಕೊಳ್ಬೇಕ್ರಿ. ನಾನಿಲ್ಲಿ ಫಸ್ಟು ಮಖಾನ ಹುರ್ಕೊಳ್ತೀನಿ ರೀ. ಇವನ್ನ ಹುರಿದಾಗ ಕ್ರಿಸ್ಪಿಯಾಗಿರ್ಬೇಕು ರೀ, ಆ ರೀತಿಯಾಗಿ ಇವನ್ನ ಹುರ್ಕೊಳ್ಬೇಕ್ರಿ. ಆಮೇಲೆ ನಾನಿಲ್ಲಿ ಬಾದಾಮಿನ ಹುರ್ಕೊಳ್ತೀನಿ ರೀ. ಇಲ್ಲಿ ನಾ 15 ಬಾದಾಮಿನ ತೊಗೊಂಡಿದ್ದೆ, ಅವನ್ನ ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಬೇಕ್ರಿ. ನೆಕ್ಸ್ಟ್ ನಾನಿಲ್ಲಿ ಬೇಳೆನ ಅಕ್ಕಿನ ಹುರ್ಕೊಳ್ತಿದ್ದೀನಿ ರೀ.
ಇವನ್ನ ಲೋ ಫ್ಲೇಮ್ನಲ್ಲಿ 5 ನಿಮಿಷ ಹುರ್ಕೊಳ್ತೀನಿ ರೀ. ಇವನ್ನ ಹುರ್ಕೊಂಡಿಂದ ಸ್ವಲ್ಪ ಹೊತ್ತು ಆರಾಕ ಬಿಡಬೇಕ್ರಿ, ಅಂದ್ರೆ ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಬೇಕ್ರಿ. ಆಮೇಲೆ ಇವನ್ನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರನ್ನ ಮಾಡ್ಕೋಬೇಕ್ರಿ. ನಾನು ಈ ಹಿಟ್ಟನ್ನ ಸಾನಿಸ್ಕೋತೀನಿ ರೀ. ನೀವು ಬೇಕಿದ್ದರೆ ಸಾನಿಸ್ಕೋಬೋದು, ಇಲ್ಲಾಂದ್ರೆ ಹಂಗೆ ತರಿ ತರಿಯಾಗಿಯೇ ಯೂಸ್ ಮಾಡ್ಬೋದು ರೀ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಯೂಸ್ ಮಾಡಿರಿ. ಇಲ್ಲಿ ನನ್ನ ಮಗ 5 ಮಂತ್ ಇದ್ದಾಗನ ನಾನು ಇದನ್ನ ಹಾಕೋಕೆ ಶುರು ಮಾಡಿದ್ದೆ ರೀ. ಅವನಿಗೆ ಫಸ್ಟ್ ಸ್ಟಾರ್ಟಿಂಗ್ಗೆ 1 ಸ್ಪೂನಷ್ಟು ಮಾಡಿ ತಿನ್ನಿಸ್ತಿದ್ದೆ ರೀ. ಆಮೇಲೆ 6 ಮಂತ್ ಬೇಬಿ ಆಗಿಂದ ನಾನು ದಿನಕ್ಕೆ 2 ಸಲ ತಿನ್ನಿಸೋಕೆ ಶುರು ಮಾಡಿದೆ. ಈ ರೀತಿ ಏರ್ ಟೈಟ್ ಕಂಟೈನರಲ್ಲೇ ಹಾಕಿಟ್ಕೊಳ್ರಿ. ಇವಾಗ ಇದನ್ನು ಯಾವ ರೀತಿ ಗಂಜಿ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಅರ್ಧ ಗ್ಲಾಸ್ನಷ್ಟು ನೀರು ತೊಗೊಂಡಿದ್ದೀನಿ ರೀ. ಅದಕ್ಕೆ 2.5 ಸ್ಪೂನು ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ ರೀ. ಆಮೇಲೆ ಇದನ್ನು ಗಂಟಿಲ್ದಂಗೆ ಕಲಸ್ಕೋಬೇಕ್ರಿ. ಆಮೇಲೆ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಈ ರೀತಿಯಾಗಿ ಕೈ ಬಿಡಲ್ದಂಗೆ ತಿರುಗ್ಕೊಂತ ಇದನ್ನು ಬೇಯಿಸ್ಕೋಬೇಕ್ರಿ. ಇದು ಬೇಯಿಸ್ತಾ ಬಂದಂಗೆಲ್ಲ ಸ್ವಲ್ಪ ಗಟ್ಟಿಯಾಗಿ ಬರ್ತಿರುತ್ತೆ, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕ್ರಿ. ಅಂದರೆ ಪಾಪುಗೆ ತಿನ್ನೋಕೆ ಅನುಕೂಲ ಆಗೋ ರೀತಿ ಇದು ಇರಬೇಕು, ಆ ರೀತಿ ಇದನ್ನ ಗಂಜಿ ಮಾಡ್ಕೋಬೇಕ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.